ಹಾಯ್ ಮಾಮೀಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರೇನ? ನಾನು ಗಂಗಾ, ನನ್ನ ಚಾನಲ್ ನಮಸ್ತೆ ಮಾಮ್ಸ್ಗೆ ಎಲ್ರಿಗೂ ಸ್ವಾಗತ. ನಿಮ್ಮ ಮಕ್ಕಳೇನಾದರೂ ನೀವು ಅವ್ರಿಗೆ ಏನೇ ಒಂದು ಆಹಾರ ಕೊಟ್ಟಾಗ ಅದರಲ್ಲಿರುವ ತರಕಾರಿಗಳನ್ನು ತಿನ್ನದೆ ಹಾಗೆ ಸೈಡಲ್ಲಿ ಎತ್ತಿಡ್ತಾರೇನು ಅಂದ್ರೆ, ಫಾರ್ ಎಕ್ಸಾಂಪಲ್ ಇಡ್ಲಿ ಕೊಟ್ಟಿದ್ರಿ ಅಂದರೆ ಇಡ್ಲಿ ಜೊತೆ ಚಟ್ನಿ ಸಾಂಬಾರು ಇರ್ತದೆ, ಚಟ್ನಿ ಸಾಂಬಾರು ಟಚ್ಚೇ ಮಾಡೋದಿಲ್ಲ, ಬರೀ ಇಡ್ಲಿ ತಿಂದ್ಬಿಡ್ತಾರೆ. ಅಥವಾ ಉಪ್ಪಿಟ್ಟು, ಅವಲಕ್ಕಿನೋ, ಪುಲಾವ್ ರೈಸು, ಕಿಚಡಿನೋ ಏನೇ ಒಂದು ಪ್ರಿಪೇರ್ ಮಾಡಿಕೊಟ್ಟಾಗ ಅದರಲ್ಲಿರುವ ತರಕಾರಿಗಳೇನಿರ್ತಾವಲ್ಲ, ಕ್ಯಾರೆಟು, ಟೊಮ್ಯಾಟೊ, ಈರುಳ್ಳಿ, ಪೊಟ್ಯಾಟೊ, ಆಮೇಲೆ ಎಸ್ಪೆಷಲಿ ಕರಿಬೇವು, ಕೊತ್ತಂಬರಿ, ಇದನ್ನೆಲ್ಲ ಆಯ್ದ್ಬಿಟ್ಟು ಸೈಡಲ್ಲಿ ಎತ್ತಿಟ್ಟು ಹಾಗೆ ತಿಂದ್ಬಿಡ್ತಾರೆ. ಸೊ ಈ ರೀತಿ ಮಾಡಿದಾಗ ಮಕ್ಕಳಲ್ಲಿ ಪೋಷಕಾಂಶದ ಕೊರತೆ ಆಗ್ತದೆ. ಅಂದರೆ ಸರಿಯಾದ ರೀತಿಯಲ್ಲಿ ಪೋಷಕಾಂಶ ದೊರಕಂಗಿಲ್ಲ ಅವರಿಗೆ. ಅದರಿಂದ ಅವರು ಮಲ್ನರಿಷ್ಡ್ ಆಗೋ ಚಾನ್ಸಸ್ನು ಹೆಚ್ಚಾಗಿರ್ತದೆ. ಹಾಗಾಗಿ ಈ ವಿಡಿಯೋದಾಗ ನಾನು ಈ ರೀತಿ ನಿಮ್ಮ ಮಕ್ಕಳೇನಾದರೂ ಮಾಡಕತ್ತಿದ್ರ ಅಂದ್ರೆ ಅದನ್ನು ಹೆಂಗೆ ಅವಾಯ್ಡ್ ಮಾಡಬೇಕು ಅಂತ ಕೆಲವೊಂದಿಷ್ಟು ಪ್ರಾಕ್ಟಿಕಲ್ ಆದ ಸಿಂಪಲ್ ಟಿಪ್ಸ್ನ ಶೇರ್ ಮಾಡ್ತೀನಿ. ಅಂದರೆ ಬಹುತೇಕ ಭಾಳಷ್ಟು ತಾಯಂದಿರು ಈ ರೀತಿ ಪ್ರಾಬ್ಲಮ್ನ ಫೇಸ್ ಮಾಡ್ತಿರ್ತಾರೆ. ಆ್ಯಕ್ಚುಲಿ ಏನಂದರೆ ಈ ರೀತಿ ಮಾಡಿದಾಗ ನಾವು ಕೆಲವೊಂದ್ಸಲ ಏನು ಮಾಡ್ತೀವಿ, ಇದು ಹೆಲ್ತಿಗೆ ಚಲೋ, ತಿನ್ನಬೇಕು ಅಂತ ಈ ರೀತಿ ಅರ್ಥ ಮಾಡಿಸಿ ಹೇಳಕ್ಕೆ ಟ್ರೈ ಮಾಡ್ತೀವಿ ಮಕ್ಕಳಿಗೆ. ಬಟ್ ಕೆಲವೊಂದ್ಸಲ ಮಕ್ಕಳು ಅರ್ಥ ಮಾಡ್ಕೋತಾವ, ಕೆಲವೊಂದ್ಸಲ ಇಂಟ್ರೆಸ್ಟ್ ಡೆವಲಪ್ ಮಾಡ್ಕೊಳ್ಳಲ್ಲ. ನಾವು ಹೇಳಿದ್ದು ಏನೋ ಅಮ್ಮ ಹೇಳ್ತಿದಾರಂತ ಒಂದ್ಸಲ ತಿನ್ಬೋದು, ಮತ್ತು ನೆಕ್ಸ್ಟ್ ಟೈಮ್ ಮತ್ತೆ ಅದೇ ರಾಗ ಅದೇ ತಾಳ ಆಗ್ಬಿಡ್ತದೆ. ಅಥವಾ ಕೆಲವೊಂದ್ಸಲ ಕೇಳಲೇ ಆಗಿರಲ್ಲ, ತಿನ್ನಿಸ್ಬೇಕು ನಾವು ಅಂತಂದು ಏನು ಮಾಡಿಬಿಡ್ತೀವಿ, ಫೋರ್ಸೆಬ್ಲಿ ಫೀಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಆ ರೀತಿ ಫೋರ್ಸೆಬ್ಲಿ ಫೀಡ್ ಮಾಡಿದಾಗ್ಲೂ ಮಕ್ಕಳು ಒಂದ್ಸಲ ತಿನ್ಬೋದು, ಎರಡು ಸಲ ತಿನ್ಬೋದು, ಅದಾದಮೇಲೆ ಅವ್ರು ಹೇಟ್ರೆಡ್ ಡೆವಲಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ಥರ ಫೋರ್ಸೆಬಲ್ ಫೀಡಿಂಗು ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂದ್ರೆ ಅವರಲ್ಲಿ ಇಂಟ್ರೆಸ್ಟ್ ಡೆವಲಪ್ ಮಾಡಿಸ್ಬೇಕಾಗ್ತದೆ ಅದು ತರಕಾರಿ ತಿನ್ನೋಕ್ಕೆ. ಸೊ ಯಾವ ರೀತಿ ಅವರಿಗೆ ಇಂಟ್ರೆಸ್ಟ್ ಡೆವಲಪ್ ಮಾಡಬೇಕು ಆಹಾರನ ಚೆನ್ನಾಗಿ ತೊಗೊಳಕ, ಅಥವಾ ಊಟ ಎಲ್ಲ ಸರಿಯಾಗಿ ಮಾಡ್ಬೇಕು ಅವರಾಗೆ ಬಂದು ಇಂಟ್ರೆಸ್ಟ್ ಡೆವಲಪ್ ಮಾಡಿಕೊಂಡು ಅಂತ ಅನ್ನೋದಕ್ಕೆ ಈ ವಿಡಿಯೋ ನೋಡಿದ್ರೆ ನಿಮಗೆ ಹೆಲ್ಪ್ ಆಗ್ತದೆ, ಯೂಸ್ನೂ ಆಗ್ತದೆ. ಸೊ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ರಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೊದಲನೇ ಸಿಂಪಲ್ ಟಿಪ್ ಯಾವುದಂತಂದ್ರೆ, ಆದಷ್ಟು ಮಕ್ಕಳದ ಊಟದ ಪ್ಲೇಟ್ ಏನಿರ್ತದ, ಅವ್ರಿಗೇನು ಆಹಾರ ಕೊಡ್ತಿರಲ್ಲ ಅದನ್ನು ಕಲರ್ಫುಲ್ ಆಗಿ ಮಾಡ್ರಿ. Because ಮಕ್ಕಳು they like attraction, ಅವರಿಗೆ ಬೇಗ ಅಟ್ರಾಕ್ಟ್ ಆಗೋದು ಕಲರ್ಫುಲ್ ಆಗಿರುವಂಥದ್ದು. ನಾನು ಕೂಡ ನನ್ನ ಮಕ್ಕಳ ಜೊತೆ ಈ ಥರ ಹ್ಯಾಕ್ಸ್ನ ಟ್ರೈ ಮಾಡ್ತಿರ್ತೀನಿ. ಕೆಲವೊಂದಿಷ್ಟು ವರ್ಕ್ ಆಗಿದ್ದಾವ, ಕೆಲವೊಂದಿಷ್ಟು ಆಗಿಲ್ಲ. ಸೊ ಅದು ಪ್ರತಿಯೊಂದು ಮಗು ಮೇಲೆ ಡಿಪೆಂಡ್. ನೀವು ಟ್ರೈ ಮಾಡ್ತಾ ಇರಬೇಕು 1 2 3 ಹ್ಯಾಕ್ಸ್ ಯಾವುದು ವರ್ಕ್ ಆಗ್ತದೆ ನಿಮ್ಮ ಮಕ್ಕಳಿಗೆ ಅದನ್ನು ರೂಢಿ ಮಾಡಿಸ್ಬೇಕು. ಸೊ ಫಸ್ಟ್ ಏನಂತಂದ್ರೆ ಆದಷ್ಟು ಕಲರ್ಫುಲ್ ಮಾಡ್ಬೇಕು ಅವ್ರ ಪ್ಲೇಟ್. ಯಾವ ರೀತಿ ಕಲರ್ಫುಲ್ ಮಾಡ್ತೀರಿ ಅಂತ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಈಗ ಕಿಚಡಿ ಅವರಿಗೋಸ್ಕರ ಪ್ರಿಪೇರ್ ಮಾಡಿರ್ತೀರಿ, ಅದು ಕೊಟ್ಟಾಗ ಅದರಲ್ಲಿ ಎಲ್ಲ ತರಕಾರಿ ಏನೋ ಹಾಕಿರ್ತೀರಿ, ಬಟ್ ಸೈಡಲ್ಲಿ ಸ್ವಲ್ಪ ಸೌತೆಕಾಯಿ ಮತ್ತು ಒಂದು ಸ್ವಲ್ಪ ಕ್ಯಾರೆಟು, ಆಮೇಲೆ ಸ್ವಲ್ಪ ಸೈಡಲ್ಲಿ ಮೊಸರು, ಈ ರೀತಿ ಹಾಕಿ ಕೊಟ್ಟಾಗ ಅವರಿಗೆ ಹೇಳಬೇಕು, ನೋಡ್ರಿ ಎಷ್ಟು ಕಲರ್ ಇದ್ದಾವ, white colour, orange colour, green colour, ಮತ್ತು ಇದು ಅಂತ. ಫಸ್ಟ್ ಯಾವ ಕಲರ್ ತಿಂತಿ, ಆರೆಂಜ್ ಕಲರ್ ತಿಂತೀನಾ, ವೈಟ್ ತಿಂತೀನಾ, ಈ ಥರ ಫನ್ ಆಗಿ ಮಾಡ್ತಾ ತಿನ್ಸಕ್ಕೆ ಟ್ರೈ ಮಾಡ್ಬೇಕಾಗ್ತದ. ಕಲರ್ ನೋಡಿದಾಗ ಅವ್ರಿಗೆ ಹೌದು ಆರೆಂಜ್ ತಿನ್ಲಾ ಗ್ರೀನ್ ತಿನ್ಲಾ ಅಂತ ಒಂದು ಇಂಟ್ರೆಸ್ಟ್ ಡೆವಲಪ್ ಆಗ್ತದ. ಸೊ ಅದರಿಂದ ಅವ್ರಿಗೆ ಅದು ಒಂಥರ ಪ್ರೇರಣೆ ಸಿಗ್ತದ, ತಿನ್ಬೇಕು ನಾನು ಇದನ್ನು ಮುಗಿಸ್ಬೇಕು ಅಂತ. ಸೊ ಯಾವಾಗ ಅವ್ರು ಒಂದನ್ನು ಆಯ್ಕೆ ಮಾಡ್ಕೊಂಡು ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅದನ್ನು ಫಿನಿಶ್ ಆದ ತಕ್ಷಣ ಓ ಆರೆಂಜ್ ಮುಗೀತಲ್ವಾ ಈಗ, wow nice, next go for green ಅಂತ ಈ ಥರ ಮೋಟಿವೇಟ್ ಮಾಡ್ತಾ ಹೋದಂಗೆ ಒಂದು ಒಂದು ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಈ ರೀತಿ ನೀವು ಒಂದ್ಸಲಿ ಮಾಡಿಬಿಟ್ರೆ ಆಗಂಗಿಲ್ಲ. ಈಗ ಭಾಳಷ್ಟು ಜನ ಮಕ್ಕಳು picky eaters ಭಾಳ ಅದು ಒಂದು ಹ್ಯಾಬಿಟ್ ಥರ ಡೆವಲಪ್ ಆಗಿಬಿಟ್ಟಿರ್ತದೆ. ಸೊ ಸ್ವಲ್ಪ ಟೈಮ್ ತೊಗೊತದ, ಕನ್ಸಿಸ್ಟೆನ್ಸಿ ಆಗಿ ಸ್ವಲ್ಪ ಪೇಷನ್ಸ್ ಆಗಿ ಮಾಡ್ತಾ ಹೋಗ್ಬೇಕಾಗ್ತದ. ಆಮೇಲೆ ಮೋರ್ ಇಂಪಾರ್ಟೆಂಟ್ಲಿ ಫನ್ ವೇದಾಗ ಮಾಡಕ್ಕಂತ ಹೋಗ್ಬೇಕಿದು, ಫೋರ್ಸ್ ಮಾಡಬಾರ್ದು. ಫೋರ್ಸ್ ಮಾಡಿದಾಗ like they back off. So ಅವತ್ತೊಂದು ದಿನ ತಿನ್ನಲಿಲ್ಲ ಅಂದ್ರೂ ಅವತ್ತು ಅಟ್ಲೀಸ್ಟ್ ಒಂದು ಏನೋ ಬರೀ ಕುಕುಂಬರ್ ಮತ್ತೊಂದು ಸ್ವಲ್ಪ ಕಿಚಡಿ ತಿಂದ್ರೆ ಓಕೆ ಬಿಟ್ಬಿಡ್ರಿ, ಅವತ್ತೇ ಎಲ್ಲನೂ ತಿನ್ಸೋಕ್ಕೆ ಟ್ರೈ ಮಾಡಕ್ಕೆ ಹೋಗ್ಬ್ಯಾಡ್ರಿ. ನೆಕ್ಸ್ಟ್ ಡೇ ಇನ್ನೊಂದು ಸ್ವಲ್ಪ ಮುಂದುವರಿಯೋಣ, ಆವಾಗ ಇನ್ನೊಂದು ಸ್ವಲ್ಪ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ರೀತಿಯಾಗಿ ಡೆವಲಪ್ ಮಾಡ್ತಾ ಹೋಗ್ಬೋದು. ಈ ಟಿಪ್ನ ನೀವು ಮಾಡಿ ನೋಡಬಹುದು, ಹೆಲ್ಪ್ ಆಗೇ ಆಗ್ತದೆ. ಸ್ವಲ್ಪ ಆದರೂ ಅವ್ರ ಈಟಿಂಗ್ ಹ್ಯಾಬಿಟಲ್ಲೇ ಚೇಂಜ್ ಆಗ್ತದೆ ನೋಡ್ರಿ. ಯಾಕಂದ್ರೆ ಮಕ್ಕಳು ಕಲರ್ಸಿಗೆ ಜಲ್ದಿ ಅಟ್ರಾಕ್ಟ್ ಆಗ್ತಾರೆ. ಸೊ ಈ ಕಲರ್ ಈ ಕಲರ್ ಫಿನಿಶ್ ಮಾಡ್ಬೇಕನ್ನೋದು ಅವ್ರ ತಲೆಯಲ್ಲಿ ಬಂದ್ಬಿಡ್ತದ. ಸೊ ಟ್ರೈ ಮಾಡಿ ನೋಡ್ರಿ ಈ ಟಿಪ್. ನೆಕ್ಸ್ಟ್ ಮೂವಿಂಗ್ ಆನ್, ಇನ್ನೊಂದು ವೆರಿ ಇಂಪಾರ್ಟೆಂಟ್ ಆಮೇಲೆ ಪ್ರಾಕ್ಟಿಕಲ್ ಆದ ಟಿಪ್ ಇದು. ಇದನ್ನು ಬಹುತೇಕವಾಗಿ ವರ್ಕ್ ಆಗ್ತದೆ. ಇದು ನನ್ನ ಮಕ್ಕಳ ಜೊತೆನೂ ವರ್ಕ್ ಆಗ್ಯದ. ಇದು ಏನಂತಂದ್ರೆ ಆದಷ್ಟು ನೀವು ಮಕ್ಕಳ ಜೊತೆ ಕೂತು ಊಟ ಮಾಡ್ರಿ. ಮಕ್ಕಳಿಗೆ ತಿನ್ಸಕ್ಕೆ ಟ್ರೈ ಮಾಡ್ತಿರ್ತೀವಿ, ಅವ್ರ ಹಿಂದಿಂದೆಲ್ಲ ಓಡಾಡ್ತಿರ್ತೀವಿ, ಒಂದೇ ಕಡೆ ಕೂಡಂಗಿಲ್ಲ, ಕೂತು ತಿನ್ನಂಗಿಲ್ಲ. ಇಲ್ಲ ಈಗಂತೂ ಸ್ಕ್ರೀನ್ ಟೈಮ್, TV, phone ಇರ್ಲಾರ್ದೆ ಊಟನೇ ಮಾಡಂಗಿಲ್ಲ ಮಕ್ಕಳು. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂದರೆ ನಿಮ್ಮ ಜೊತೆ ಕೂತು ಊಟ ಮಾಡಿಸ್ಕೋರಿ. ಲೈಕ್ ನಿಮ್ಮ ಪ್ಲೇಟಲ್ಲೇ ಅಂತ ಹೇಳ್ತಿಲ್ಲ, ನಿಮ್ಮ ಜೊತೆ. ಅವಾಗ ಏನಾಗ್ತದ, ಅವ್ರು ಏನೇ ಒಂದೇ ಐಟಮ್ ತಿನ್ನತ್ತಿದ್ರು ಮಕ್ಕಳಂದ್ರೆ ನಿಮ್ಮ ಪ್ಲೇಟ್ ನೋಡ್ತಾರಲ್ಲ, ಸೊ ಮಮ್ಮಿ ಪಪ್ಪ ಇದು ತಿನ್ನತ್ತಾರ ಅಂದ್ರೆ ನಾನು ತಿನ್ಬೇಕು ಅನ್ನೋ ಒಂದು ಆಸೆ ಬರ್ತದೆ ಮಕ್ಕಳಿಗೆ. ಅವರು ನಿಮ್ಮ ಪ್ಲೇಟ್ ನೋಡ್ಬಿಟ್ಟು ಅವ್ರೂ ಟ್ರೈ ಮಾಡ್ಬೇಕಂತ ಅನಿಸಿ ಆ ರೀತಿ ಹೊಸದ ಒಂದು ವೆಜಿಟೇಬಲ್ಸ್ ಆಗಿರ್ಬೋದು, ಫ್ರೂಟ್ ಆಗಿರ್ಬೋದು, ಏನೇ ಒಂದು ಟ್ರೈ ಮಾಡ್ತಾರ. ಸ್ಲೋಲಿ ಅದನ್ನ ಹ್ಯಾಬಿಟ್ ಆಗಿ ಡೆವಲಪ್ ಮಾಡ್ಕೊತಾರ, ತಿನ್ನೋಕ್ಕೂ ಸ್ಟಾರ್ಟ್ ಮಾಡ್ತಾರೆ. ಇದು ಆ್ಯಕ್ಚುಲಿ ವರ್ಕ್ ಆಗ್ಯದ ನನ್ನ ಮಕ್ಕಳಿಗೂ. ನಮ್ಮ ಜೊತೆ ಕೂತು ಉಂಡಾಗ ಸ್ವಲ್ಪ ಜಾಸ್ತಿನೇ ಊಟ ಮಾಡ್ತಾರೆ. ಅವ್ರೊಬ್ರಿಗೆ ಅವ್ರ ಹಿಂದಿಂದೆಲ್ಲ ಅಲ್ಕೊಂಡು ತಿನ್ನಿಸ್ದಾಗ ಕಡಿಮೆ ಊಟ ಮಾಡ್ತಿದ್ರು. ಸೊ ಈ ಟಿಪ್ ವರ್ಕ್ ಆಗ್ತದ, ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ನೆಕ್ಸ್ಟ್ ಟಿಪ್ ಯಾವ್ದಂದ್ರೆ ಮಕ್ಕಳಿಗೆ ಕುಕ್ಕಿಂಗಲ್ಲಿ ಇನ್ವಾಲ್ವ್ ಮಾಡ್ಕೊರಿ. ಏನಪ್ಪ ಕುಕ್ಕಿಂಗ್ ಮಾಡೋಕೆ ಇನ್ವಾಲ್ವ್ ಮಾಡ್ಕೊ ಅಂತ ಹೇಳತ್ತಾಳ ಅಂತ ಅನ್ಕೋಬ್ಯಾಡ್ರಿ. ಕುಕ್ಕಿಂಗ್ ಅಂದ್ರೆ ಲಿಟ್ರಲಿ ಎಲ್ಲ ಅವ್ರ ಕೈಯಿಂದ ಅಡುಗೆ ಮಾಡ್ಸೋದಂತ ಹೇಳ್ತಾ ಇಲ್ಲ ನಾನು. ಲೈಕ್ ನೀವು ಏನೇ ಅವ್ರಿಗೋಸ್ಕರ ಆಹಾರ ಪ್ರಿಪೇರ್ ಮಾಡತ್ತೀರ ಅಂದ್ರೆ ಈಗ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಹಾಕಬೇಕಲ್ಲ, ಸೊ ವೆಜಿಟೇಬಲ್ಸ್ ಕಟ್ ಮಾಡ್ಬೇಕಾದ್ರೆ ಅವ್ರನ್ನ ಪಕ್ಕದಲ್ಲಿ ಕೂಡಿಸ್ಕೋರಿ. ನೋಡಿದ್ದು ಗ್ರೀನ್ ಗ್ರೀನ್ ಅದ, ಸೊ ಇದನ್ನ ಹಾಕೋಣ ನೀರಲ್ಲಿ ಹೆಂಗಾಗುತ್ತೋ ಆ ಥರ ಎಲ್ಲ, ಇದು ಹಿಂಗೆ ಟೇಸ್ಟ್ ಬರ್ತದ ಆ ಥರ ಎಲ್ಲ ಹೇಳುತ್ತಾ ಅವ್ರ ಎದುರುಗಡೆನೆ ಅವ್ರಿಗೆ ತೋರಿಸ್ತಾ, ವಾವ್ ಯಾವ ಶೇಪ್ ಅದ ಯಾವ ಕಲರ್ ಅದ ಅಂತ ಈ ಥರ ತೋರಿಸ್ತಾ ಮಾಡಿದಾಗ ಅವ್ರಿಗೇನೋ ಒಂಥರ ಇಂಟ್ರೆಸ್ಟ್ ಡೆವಲಪ್ ಆಗ್ತದೆ. ಇದನ್ನ ನೋಡಿದ್ದೀನಲ್ಲ, ಇದನ್ನು ನಾನೇ ಹಾಕಿದ್ದೀನಿ ನೀರಲ್ಲಿ, ಇದನ್ನೇ ಟೇಸ್ಟ್ ಮಾಡ್ಬೇಕು ನಾನು ಅಂತ ಈ ಥರ ಒಂದು ಇಂಟ್ರೆಸ್ಟ್ ಡೆವಲಪ್ ಆಗ್ತದೆ. ಭಾಳ ಚಿಕ್ಕ ಮಕ್ಕಳಿದ್ರೆ ಅವ್ರ ಕೈಯಿಂದ ಏನೂ ಹಾಕಿಸ್ಬ್ಯಾಡ್ರಿ, ಬಿಸಿ ನೀರು ಅಥವಾ ಗ್ಯಾಸ್ ಹತ್ರ ಕರ್ಕೊಂಡು ಹೋಗ್ಬ್ಯಾಡ್ರಿ. ಲೈಕ್ ದೂರಿಂದನೇ ಅವ್ರ ಕಡೆಯಿಂದ ಏನು ಮಾಡಿಸ್ಬೋದು. ಲೈಕ್ ಈಗ ಅವ್ರಿಗೋಸ್ಕರ ಪಾಲಕ್ಕಿಂದ ಏನೋ ಒಂದು ಡಿಶ್ ರೆಡಿ ಮಾಡತ್ತಿದ್ರಿ ಅಂತಂದ್ರೆ ಪಾಲಕ್ ಲೀವ್ಸ್ ಕೊಡು ಅಂತ ಹೇಳ್ರಿ. ಅವ್ರ ಕೈಯಿಂದನೇ ಪಿಕ್ ಮಾಡಿಸಿ ನೀವು ತಗೋರಿ. ವಾವ್ ಗ್ರೀನ್ ಶೇಪ್ ಅಂತ ಹೇಳಿ, ಸಾರಿ ಗ್ರೀನ್ ಕಲರ್ ಅಂತ ಹೇಳಿ ಅದನ್ನು ನೋಡಿ ನಾನು ಹಾಕ್ಲಾ ಇವಾಗ ಆಹಾರದಲ್ಲಿ ಊಟದಲ್ಲಿ ನೀನು ತಿಂತೀಯಾ ಅಂತ ಅಂದ್ಕೊಂಡು ಹಾಕಿದಾಗ ನಾನೇ ಹಾಕಿದ್ದೀನಿ ಅನ್ನೋ ಫೀಲ್ ಅವ್ರಿಗೆ ಬರ್ತದೆ. ಸೊ ಆ ಫೀಲ್ ಬಂದಾಗ ನಾನು ಮಾಡಿದ್ದು ನಾನು ಟೇಸ್ಟ್ ಮಾಡಬೇಕು ಹೆಂಗಾಗಿರ್ತದಂತ ಆ ಥರ ಅನ್ನಿಸ್ದಾಗ that will motivate them to have that food. So ಇದು ಒಂದು ಟಿಪ್ಪು ಅಥವಾ ಈ ಟ್ರಿಕ್ನ ನೀವು ಟ್ರೈ ಮಾಡಿ ನೋಡ್ಬೋದು. ನೆಕ್ಸ್ಟ್ ಇನ್ನೂ ಒಂದು ಏನಂದ್ರೆ ಸ್ಮಾರ್ಟ್ ಪ್ಲೇಟಿಂಗ್. ಸ್ಮಾರ್ಟ್ ಪ್ಲೇಟಿಂಗ್ ಅಂದ್ರೆ ಮಕ್ಕಳಿಗೆ ಇಷ್ಟ ಆಗೋ ರೀತಿಯಲ್ಲಿ ಪ್ಲೇಟ್ನ ತಯಾರು ಮಾಡಿ ಕೊಡೋದು. ಅದನ್ನು ಹೇಳಿದೆ ಕಲರ್ಫುಲ್ ಆಗಿ ಮಾಡೋದು, ಅದು ಒಂದಾಯಿತು. ಇನ್ನೂ ಒಂದು ಏನಂದ್ರೆ ಮಕ್ಕಳಿಗೆ ಏನು ಇಷ್ಟ ಆಗ್ತದ ಎಲ್ಲನೂ ಒಂಥರ ಆಟದ ರೀತಿಯಲ್ಲೇ ನೋಡ್ತಾರೆ ಅವರು. ಸೊ ಅವ್ರಿಗೆ ಏನು ನೀವು ಕೊಡ್ತೀರಲ್ಲ ಅದನ್ನು ಸ್ವಲ್ಪ ಶೇಪ್ಸ್ ಅವ್ರು ಇಷ್ಟಪಡುವಂಥ ಶೇಪ್ಸಲ್ಲಿ ಕಟ್ ಮಾಡಿಬಿಟ್ಟು ಕೊಡ್ಬೋದು. ಲೈಕ್ ದೋಸೆ ಪ್ರಿಪೇರ್ ಮಾಡಿದ್ರಲ್ಲ, ಅದು ಟ್ರೈ ಮಾಡಿ ನೋಡ್ರಿ ನೀವು. ದೊಡ್ಡವ್ರಿಗೆ ಹೆಂಗೆ ಹಾಕ್ತೀವಿ ಅದೇ ರೀತಿ ಅವ್ರಿಗೆ ಕೊಟ್ಟಾಗ ಹೆಂಗೆ ಊಟ ಮಾಡ್ತಾರೆ, ಅದರ ಬದಲು ಸ್ಮಾಲ್ ಸ್ಮಾಲ್ ರೌಂಡ್ ಹಾಕೋದು, ಮಿಕ್ಕಿ ಮೌಸ್ ಶೇಪ್ ಮಾಡೋದು, ಅಥವಾ ಸನ್ ಅಂದರೆ ಸೂರ್ಯ ಥರ ಶೇಪ್ ಮಾಡೋದು, ಮೂನ್ ಶೇಪ್ ಮಾಡಿದ್ದೀನಿ ಅನ್ನೋದು, ಸ್ಟಾರ್ ಶೇಪ್ ಮಾಡಿದ್ದೀನಿ ಅನ್ನೋದು, ಫ್ಲವರ್ ಶೇಪ್ ಮಾಡಿದ್ದೀನಿ ಅನ್ನೋದು, ಆ ಥರ ಶೇಪ್ ಮಾಡಿ ಕೊಟ್ಟಾಗ ಹೆಂಗೆ ಜಾಸ್ತಿ ತಿಂತಾರೆ ನೀವೇ ನೋಡ್ರಿ. ಭಾಳಷ್ಟು ಟೈಮ್ ನಾನು ನೋಡಿದ್ದೀನಿ ನನ್ನ ಮಕ್ಕಳು ಈ ರೀತಿ ಮಾಡೋದು. ಸೊ ಯಾವಾಗ ನೀವು ಈ ಥರ ಫನ್ ಥರ ಮಾಡ್ತೀರಿ, ಲೈಕ್ ಆರ್ಟಿಸ್ಟಿಕ್ಕಾಗಿ ಮಾಡ್ತೀರಿ, ಅಫ್ಕೋರ್ಸ್ ಮದರ್ಹುಡ್ ಒಂಥರ ಆರ್ಟಿಸ್ಟಿಕ್ಕು ಅನ್ಬೋದು. ಆ ಥರ ಎಲ್ಲ ಶೇಪ್ಸ್ ಮಾಡಿ ಕೊಟ್ಟಾಗ ಸ್ವಲ್ಪ ಮೋಟಿವೇಟ್ ಆಗ್ತಾರೆ ಅವ್ರು ತಿನ್ನೋಕ್ಕೆ, ಸ್ವಲ್ಪ ಜಾಸ್ತಿನೂ ತಿಂತಾರೆ, ಎಫಿಷಿಯನ್ಸಿನೂ ಇಂಪ್ರೂವ್ ಆಗ್ತದೆ. ಸೊ ಈ ಥರ ಒಂದು ಸ್ಮಾರ್ಟ್ ಪ್ಲೇಟಿಂಗ್ನ ಟ್ರೈ ಮಾಡಿರಿ. ನೆಕ್ಸ್ಟ್ ಅತಿ ಮುಖ್ಯವಾದ ವಿಷಯ ಅಂದರೆ ಆದಷ್ಟು ಊಟ ಕೊಡ್ತಿರ್ತೀರಲ್ಲ ಅವಾಗ ಫೋರ್ಸ್ ಫೀಡಿಂಗ್ ಮಾಡೋದನ್ನು ಅವಾಯ್ಡ್ ಮಾಡಿರಿ. Because ಅದು ಒಳ್ಳೆಯದೇ ಅಲ್ಲ. ಫೋರ್ಸೆಬ್ಲಿ ಫೀಡ್ ಮಾಡಿದಾಗ ಅಥವಾ ಫೋರ್ಸೆಬ್ಲಿ ಬಿಡ್ರಿ, ಈಗ ಫೋರ್ಸ್ ಮಾಡೋಕ್ಕೂ ಮನ್ಸಾಗಂಗಿಲ್ಲ. ಒಂದು ಫೋನ್ ಹಿಡಿತೀವಿ ಮುಂದೆ, ಫೋನ್ ನೋಡ್ತಾ ಹಾಗೆ ತಿಂದ್ಬಿಡ್ತಾರೆ. ಈ ರೀತಿ ನನ್ನ ಮಕ್ಕಳು ಮಾಡ್ತಿದ್ರು. ಬಟ್ ಆಮೇಲೆ ಆಮೇಲೆ ನಾನು ಅವ್ರಿಗೆ ಆ ರೂಢಿ ಎಲ್ಲ ಬಿಡಿಸಿ ಚೆನ್ನಾಗಿ ಊಟ ಮಾಡ್ಸೋಕೆ ಟ್ರೈ ಮಾಡಿದೆ. Because ಅದು ಒಳ್ಳೇದಲ್ಲಲ್ಲ ಸ್ಕ್ರೀನ್ ಟೈಮ್ ನೋಡ್ತಾ ತಿನ್ನೋದು. ಸೊ ಹಾಗಾಗಿ ಏನೇ ಒಂದು ಮಿನಿ ಬ್ಯಾಟಲ್ ಥರ ಮಾಡಬಾರ್ದು. ನೀನು ತಿಂತೀಯೋ ಇಲ್ವೋ, ತಿನ್ನಲೇಬೇಕು, ತಿನ್ನಲಿಲ್ಲ ಅಂದರೆ ನಿಂಗೆ ಮತ್ತೆ ಅಲ್ಲಿ ಕರ್ಕೊಂಡು ಹೋಗಲ್ಲ, ಇಲ್ಲಿ ಕರ್ಕೊಂಡು ಹೋಗಲ್ಲ, ಚಾಕ್ಲೇಟ್ ಕೊಡಲ್ಲ, ಇದೆಲ್ಲನೂ ವರ್ಕ್ ಆಗಂಗಿಲ್ಲ. ಇದೆಲ್ಲ ಒಂದು ಸಲ ಎರಡು ಸಲ ಅಷ್ಟೇ. ಆಮೇಲೆ ಅದು ಒಂಥರ ಅವ್ರಿಗೂ ಹೆವಿ ಅನ್ನಿಸ್ಬಿಡ್ತದ.
ಈ ಥರ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ತಿಂದಂಗೆ ಎಲ್ಲರೂ ಸ್ಟ್ರಗಲ್ ಮಾಡ್ತಿರ್ತೀವಿ. ಸೊ ನಾವಾಗಿ ನಾವೇ ಟ್ರೈ ಮಾಡಬೇಕು ಅಂತ ಅವ್ರಿಗೂ ಒಂದು ಹೆಲ್ದಿ ಹ್ಯಾಬಿಟ್ನ ರೂಢಿ ಮಾಡ್ಸಕ್ಕೆ, ಅವರಲ್ಲಿ ಇಂಟ್ರೆಸ್ಟ್ ಬರೋ ಹಂಗೆ ಮಾಡಬೇಕು. ಅಥವಾ ಇದು ತಿನ್ನಂಗಿಲ್ಲ ಅಂತಂದ್ಮೇಲೆ ಜಾಸ್ತಿ ಫೋರ್ಸ್ ಮಾಡಕ್ಕೆ ಹೋಗ್ಬೇಡ್ರಿ, ಚಾಯ್ಸ್ ಕೊಡ್ರಿ ಅವರಿಗೆ. ಜಂಕ್ ಫುಡ್ ಒಟ್ಟೆ ಆಪ್ಷನ್ ಆಗಿ ಕೊಡಕ್ಕೆ ಹೋಗ್ಬೇಡ್ರಿ. ಹೆಲ್ದಿ ಫುಡ್ ಯಾವುದೇ ಒಂದು ಅವಾಯ್ಡ್ ಮಾಡಿದಾಗ ಇನ್ನೂ ಒಂದು ಹೆಲ್ದಿ ಫುಡ್ಡೇ ಚಾಯ್ಸ್ ಆಗಿ ಕೊಡ್ಬೇಕು ಅವರಿಗೆ. ಲೈಕ್ ಕ್ಯಾರೆಟ್ ಕೊಟ್ರಿ, ಅದು ತಿಂತಾ ಇಲ್ಲ ಅಂದ್ರೆ ಕಕುಂಬರ್ ತಿನ್ನು ಅಂತ ಹೇಳಬೇಕು. ಅಥವಾ ಫ್ರೂಟ್ಸೇ, ಆ್ಯಪಲ್ ತಿನ್ನಲ್ಲ ಆರೆಂಜ್ ತಿನ್ನು, ಅದು ಬೇಡ ವಾಟರ್ ಮೆಲನ್ ತಿನ್ನು, ಈ ಥರ ಚಾಯ್ಸಸ್ ಕೊಡ್ತಾ ಹೋಗಬೇಕು. ಅದು ಕೂಡ ಹೆಲ್ದಿ ಆಗಿರುವಂಥ ಚಾಯ್ಸಸ್ನ ಕೊಡಿ, ಸೊ that ಅವರು ಹೆಲ್ದಿ ಆದ ಒಂದು ಹ್ಯಾಬಿಟ್ನ ಡೆವಲಪ್ ಮಾಡ್ಕೊಳ್ಳಿ ಚಿಕ್ಕ ವಯಸ್ಸಿನಲ್ಲೇ. ಒಟ್ಟಿನಲ್ಲಿ ಕನ್ಸಿಸ್ಟೆಂಟ್ಲಿ ಈ ಥರ ಮಾಡ್ತಾ ಹೋಗಬೇಕು. ಒಂದಿನ ಯಾವತ್ತೋ ಮಾಡಿದೆ, ಸ್ಕ್ರೀನ್ ಟೈಮ್ ಬಿಡಿಸಿ ತಿನ್ನಿಸ್ದೆ, ಇನ್ನೊಂದು ದಿನ ಮತ್ತೆ ವಾಪಸ್ ಅದೇ ಸ್ಕ್ರೀನ್ ಟೈಮ್ ಮಾಡ್ತಾ ತಿನ್ನಿಸೋದು, ಈ ಥರ ಮಾಡಿದ್ರೆ ಅದು ಹ್ಯಾಬಿಟ್ ಡೆವಲಪ್ ಆಗಲ್ಲ. ಹ್ಯಾಬಿಟ್ ಡೆವಲಪ್ ಆಗಬೇಕು ಅಂದರೆ ಕನ್ಸಿಸ್ಟೆಂಟ್ಲಿ ಕೆಲವೊಂದಿಷ್ಟು ದಿನಗಳನ್ನ ಮಾಡಲೇಬೇಕಾಗ್ತದೆ. So consistency is the key. ಯಾಕಂದ್ರೆ ಅವರು ಇಂಟ್ರೆಸ್ಟ್ನು ಸ್ಲೋ ಡೆವಲಪ್ ಮಾಡ್ಕೋತಾರ, ಆಮೇಲೆ ನೀವು ಫೋರ್ಸ್ ಮಾಡೋದೇ ಹತ್ತಂಗಿಲ್ಲ, ಅವ್ರಾಗ ಅವರೇ ಕೇಳಿಬಿಟ್ಟು ತಿಂತಾರೆ. ಇದು ವರ್ಕೌಟ್ ಆಗೇ ಆಗ್ತದೆ. ನಾನು ಒಂದಿಷ್ಟು ಟಿಪ್ಸ್ ನನಗೆ ವರ್ಕ್ ಆಗ್ಯದ, ಅದನ್ನು ನನ್ನ ಮಕ್ಕಳ ಜೊತೆ ಪ್ರಾಕ್ಟಿಕಲಾಗಿ ಅಪ್ಲೈ ಮಾಡಿ ನೋಡಿದ್ದೀನಿ. I have seen the changes. ಅವರು ಜಂಕ್ ಫುಡ್ಡನ್ನು ಹೆಂಗೆ ಅವಾಯ್ಡ್ ಮಾಡಿ, how they shifted, I have seen the changes. So ನೀವು ಟ್ರೈ ಮಾಡಿ ನೋಡ್ರಿ. ಭಾಳಷ್ಟು ಟೈಮ್ನಾಗ ನನ್ನ ಮಗು ಸರಿಯಾಗಿ ತಿಂತಿಲ್ಲ ಅನ್ನೋದು ಭಾಳ ಪ್ರಾಬ್ಲಮ್ ಅನ್ನಿಸ್ತಿರ್ತದೆ ತಾಯಂದ್ರಿಗೆ. ಸೊ ಅವಾಗ ಈ ಥರ ಒಂದು ಸಿಂಪಲ್ ಟಿಪ್ಸ್ಗಳು ಹೆಲ್ಪ್ ಆಗ್ತಾವೆ ಅಂದ್ಕೊಂಡಿದ್ದೀನಿ. ಯಾಕೆ ನಾನು ಈ ಥರ ಹೆಲ್ದಿ ಈಟಿಂಗ್ ಹ್ಯಾಬಿಟ್ಸ್ ಮೇಲೆ ಅಷ್ಟೊಂದು ಸ್ಟ್ರೆಸ್ ಮಾಡಿ ಹೇಳತ್ತೀನಿ ಅಂತಂದ್ರೆ, ಯಾವ ಹ್ಯಾಬಿಟ್ಸ್ ನಾವು ಅರ್ಲಿ ಆಗಿ ಸ್ಟಾರ್ಟ್ ಮಾಡ್ತೀವಿ ಮಕ್ಕಳಲ್ಲಿ ಅಂದರೆ, ಎಷ್ಟು ಬೇಗ ಸ್ಟಾರ್ಟ್ ಮಾಡ್ತೀವಿ ಹೆಲ್ದಿ ಹ್ಯಾಬಿಟ್ಸು, ಅವರು ಬೆಳೀತಾ ಬೆಳೀತಾ ಅದನ್ನೇ ರೂಢಿ ಆಗ್ಬಿಡ್ತದೆ ಅವರಿಗೆ. ಸೊ ಆಮೇಲೆ ಬೇರೆ ಯಾವುದು ಹೆಲ್ತ್ ಇಶ್ಯೂ ಪ್ರಾಬ್ಲಮ್ಸ್ನೂ ಆಗಂಗಿಲ್ಲ. ಈಗಂತೂ ಡಯಾಬಿಟಿಸು ಮತ್ತು ಒಬೆಸಿಟಿ ಪ್ರಾಬ್ಲಮ್ ಎಲ್ಲ ಮಕ್ಕಳಲ್ಲಿ ಭಾಳ ಬೇಗ ಬರುತ್ತದೆ. ಅದರಲ್ಲೂ ಹೆಣ್ಮಕ್ಳಿಗೆ ಮೆನ್ಸಸ್ ಪ್ರಾಬ್ಲಮ್ ಇದೆಲ್ಲ ಭಾಳ ಜಲ್ದಿನೇ ಅನುಭವಿಸ್ಲತ್ತಾರ because of junk food. ನಮ್ಮ ಈಟಿಂಗ್ ಹ್ಯಾಬಿಟ್ಸಿಂದನೇ ಅದು ಎಲ್ಲ ಎಫೆಕ್ಟ್ ಆಗ್ತಿರೋದು ಹಾರ್ಮೋನ್ಸ್ ಮೇಲೆ. ಸೊ ಆ ಥರ ಆಗಬಾರ್ದು ಅಂದರೆ let's develop healthy eating habits ಅಂತ ನನ್ನ ಅಭಿಪ್ರಾಯ. ಸೊ ನೀವು ಕೂಡ ನಿಮ್ಮ ಮಕ್ಕಳ ಜೊತೆ ನಾ ಏನು ಹೇಳಿದೆ ಟಿಪ್ಸ್ ಟ್ರೈ ಮಾಡಿ ನೋಡಿರಿ. ಆ್ಯಂಡ್ ಈ ವೀಕ್ ಈ ಟಿಪ್ಸ್ನ ಟ್ರೈ ಮಾಡಿರಿ. ನೆಕ್ಸ್ಟ್ ವೀಕಲ್ಲಿ ಕಮೆಂಟ್ ಸೆಕ್ಷನ್ನಾಗ ನನಗೆ ಹೇಳ್ರಿ ನಿಮ್ಮ ಮಕ್ಕಳ ಜೊತೆ ಯಾವ ಟಿಪ್ಪು ಅಥವಾ ಯಾವ ಹ್ಯಾಕ್ ನಾ ಹೇಳಿರೋದು ವರ್ಕೌಟ್ ಆಗಿದೆ ಅಂತ. ಮತ್ತು ಈ ವಿಡಿಯೋ ನಿಮ್ಗೇನಾದರೂ ಯೂಸ್ಫುಲ್ ಅನಿಸಿದಲ್ಲಿ, ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.